ರೈತರು ಉಳಿಬೇಕು, ಕಾರ್ಖಾನೆನೂ ಉಳಿಬೇಕು. ಅವೆರಡನ್ನು ಉಳಿಸ್ಬೇಕಾಗಿರುವಂತಹ ಜವಾಬ್ದಾರಿ ಅದು ರೈತರ ಮೇಲೂ ಅದ, ಕಾರ್ಖಾನೆಯ ಮಾಲಕರ ಮೇಲೂ ಅದ. ಆ ಹಿನ್ನೆಲೆಯಲ್ಲಿ ಎರಡೂ ಉಳಿದಾಗನ ಒಂದು ವ್ಯವಸ್ಥೆ ಚೆನ್ನಾಗಿರ್ತದ. ಆ ದಿಶೆಯಲ್ಲಿ ಪೂರಕವಾದ ಒಂದು ಚಿಂತನೆಯನ್ನ ಬೇಗ ಆರಂಭಿಸಬೇಕು ಅನ್ನುವಂಥ ಕರೆಯನ್ನು ನಾವು ಕೊಡ್ಲಿಕ್ಕೆ ಬಯಸ್ತೀವಿ. ಮತ್ತು ನಮ್ಮ ಯಡೂರಿನ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಶ್ರೀಮಠವನ್ನ ಸೇರಿದಂತೆ ಹೋರಾಟಕ್ಕೆ ದವಸ ಧಾನ್ಯಗಳನ್ನ, ರೊಟ್ಟಿಗಳನ್ನ ಕಳಿಸ್ತಾ ಇರೋದು ಒಳ್ಳೆಯ ಬೆಳವಣಿಗೆ. ನಮ್ಮ ಯಡೂರಿನ ಎಲ್ಲರ ರೈತರಿಗೂ ಕೂಡ, ದಾನ ಮಾಡಿರುವಂತಹ ಸರ್ವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸ್ತಾ ಇದ್ದೀವಿ.
ಇದು ಸಕ್ಸಸ್ ಆತಿದ್ದೆ ಅಲ್ರಿ.
ಈಗಾಗಲೇ
ಹಲೋ.
ಕಬ್ಬು ಬೆಳೆಗಾರರಾಗಿರುವಂತಹ ರೈತರು ಕಾರ್ಖಾನೆಗಳ ದರವನ್ನ ನಿರ್ಮಾಣ ನಿರ್ಣಯ ಮಾಡಲಿಕ್ಕೆ ನ್ಯಾಯಸಮ್ಮತವಾದಂತಹ ಬೇಡಿಕೆಯನ್ನ ಮುಂದಿಟ್ಟುಕೊಂಡು ಕಳೆದ ಅನೇಕ ದಿನಗಳಿಂದ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ನಿನ್ನೆ ಅಥಣಿಯಲ್ಲಿ ನಡೀತಾ ಇರುವಂತಹ ಹೋರಾಟದಲ್ಲಿ ನಾವು ಸ್ವತಃ ಪಾಲ್ಗೊಂಡು ಬೆಂಬಲವನ್ನ ವ್ಯಕ್ತ ಮಾಡಿ ಶ್ರೀ ಕ್ಷೇತ್ರ ಯಡೂರಿಗೆ ದಯಮಾಡಿಸಿದವರಾಗಿದ್ದೇವೆ. ಇವತ್ತು ತುರ್ಲಾಪುರದಲ್ಲಿ ಏನು ಹೋರಾಟದ ಕೇಂದ್ರ ಬಿಂದು ಇದೆ, ಅಲ್ಲಿಗೆ ಯಡೂರಿನ ಎಲ್ಲ ರೈತರು, ಗ್ರಾಮಸ್ಥರು ಸೇರಿಕೊಂಡು ರೊಟ್ಟಿಯನ್ನು ಸಂಗ್ರಹ ಮಾಡಿ, ಜೊತೆಗೆ ಶ್ರೀ ಕಾಡಸಿದ್ದೇಶ್ವರ ಮಠದಿಂದಲೂ ಕೂಡ ರೇಷನ್ ಕಿಟ್ಗಳನ್ನು ತಯಾರಿಸಿ ಆ ಹೋರಾಟಕ್ಕೆ ಕಳಿಸುವಂಥ ಈ ಸಂದರ್ಭದಲ್ಲಿ ಎಲ್ಲ ರೈತರು ಸೇರಿಕೊಂಡು ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ನಿಜಕ್ಕೂ ರೈತರ ಈ ಬೇಡಿಕೆ ನ್ಯಾಯಸಮ್ಮತವಾಗಿರುವಂಥದ್ದು. ಸ್ಥೂಲವಾಗಿ ನೋಡಲಿಕ್ಕೆ ರೈತ ದೇಶದ ಬೆನ್ನೆಲುಬು, ರೈತನಿಂದಲೇ ಎಲ್ಲ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಆದರೆ ರೈತನಿಗೆ ಆಗುವಂತಹ ಅನ್ಯಾಯವನ್ನು ಸರಿ ಮಾಡಲಿಕ್ಕೆ ಸರಿಯಾದ ಪ್ರಯತ್ನಗಳು ದೇಶದಲ್ಲಿ ನಡೀತಾ ಇಲ್ಲ. ಸಾಮಾನ್ಯವಾಗಿ ಯಾವುದೇ ವಸ್ತುವನ್ನ, ಅದು ಕಾರ್ಖಾನೆನೇ ಇರ್ಬೋದು, ಕಂಪನಿನೇ ಇರ್ಬೋದು, ಯಾರು ತಯಾರು ಮಾಡ್ತಾರೋ ಅವರೇ ಅದರ ಬೆಲೆಯನ್ನು ನಿಗದಿ ಮಾಡ್ತಾರೆ.
ಆದ್ರೆ ಇವತ್ತು ದವಸ ಧಾನ್ಯಗಳನ್ನು, ಅನೇಕ ಬೆಳೆಗಳನ್ನು ಬೆಳೆಯೋದು ಮಾತ್ರ ರೈತ, ಅದರ ಬೆಲೆ ನಿಗದಿ ಮಾಡೋರು ಇನ್ಯಾರೋ ಎಲ್ಲೋ ಕೂತ್ಕೊಂಡು ಬೆಲೆಯನ್ನು ನಿಗದಿ ಮಾಡ್ತಾರೆ. ಆ ಬೆಲೆ ನಿಗದಿ ಮಾಡುವವರು ಮತ್ತು ರೈತನಿಂದ ತಗೊಂಡು ಹೋಗಿ ಬೇರೆಯವರಿಗೆ ಮಾರುವವರು ಇವತ್ತು ಆಗರ್ಭ ಶ್ರೀಮಂತರಾಗ್ತಾ ಇದ್ದಾರೆ. ರೈತನ ಪರಿಸ್ಥಿತಿ ಮಾತ್ರ ಎಲ್ಲೈತೋ ಅಲ್ಲೇ ಐತಿ. ಇದು ನಿಲ್ಲಬೇಕು ಅಂದ್ರೆ ರೈತನಿಗೆ ಅವನು ಬೆಳೆದಿರುವಂತಹ ಬೆಳೆಗೆ ಬೆಲೆಯನ್ನು ನಿರ್ಧಾರ ಮಾಡುವಂತಹ ಅಧಿಕಾರ ರೈತನಿಗೆ ಕೊಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು
ಇಲ್ಲ ಚಿಕ್ಕೋಡಿ
ಕಬ್ಬಿನ ಬೆಲೆಯನ್ನ ನಿಗದಿ ಮಾಡಬೇಕು, ಮೂರು ಸಾವಿರದ ಐದುನೂರು ಪ್ರತಿ ಟನ್ಗೆ ಕೊಡಬೇಕು ಅಂತ ಹೇಳಿ ಉಗ್ರವಾದ ಹೋರಾಟ ಏನು ರೈತರು ಮಾಡ್ತಾ ಇದ್ದಾರೆ.
ಈ ಕಡೆ ಮಾಂಜರಿಗೆ ನೀವು ಹೇಳ್ತೀನಿ ಫೋನ್.
ಆ ರೈತರಿಗೆ ಇವತ್ತು ಶ್ರೀಶೈಲ ಜಗದ್ಗುರುಗಳು ಕೂಡ ಪಂಚಪೀಠಗಳ ಪರವಾಗಿ ನಿನ್ನೆಯೇ ಬೆಂಬಲವನ್ನು ವ್ಯಕ್ತ ಮಾಡಿ ಬಂದವರಾಗಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸೋದಿಷ್ಟೇ, ಸ್ಥೂಲವಾಗಿ ಸಕ್ಕರೆ ಬೆಲೆಗೆ ಮತ್ತು ರೈತರು ಬೇಡ್ತಾ ಇರುವಂತಹ ಬೆಲೆಗೆ ಸ್ವಲ್ಪ ತಾಳಮೇಳ ಹೊಂದಾಣಿಕೆ ಇಲ್ಲ ಅಂತ ಅನಿಸಿದ್ರೂ ಕೂಡ ಕಬ್ಬಿನಿಂದ ಏನು ಬಾಯ್ ಪ್ರಾಡಕ್ಟ್ ಇದೆ, ಆ ಬಾಯ್ ಪ್ರಾಡಕ್ಟ್ ಅನ್ನು ಎಲ್ಲವನ್ನ ಕ್ರೋಢೀಕರಿಸಿ ನಿರ್ಣಯ ಮಾಡಿದಾಗ ರೈತರ ಬೇಡಿ ಏನು ಬೇಡಿಕೆಯನ್ನು ಇಡ್ತಾ ಇದ್ದಾರೆ, ಆ ಬೇಡಿಕೆ ಯಾವುದೇ ರೀತಿ ಆಗಿರುವಂತಹ ಅದು ಸರಿಯಾದದ್ದಲ್ಲ ಅಂತ ಅನ್ಲಿಕ್ಕೆ ಬರೋದಿಲ್ಲ. ಅದು ನ್ಯಾಯಸಮ್ಮತವಾಗಿರುವಂತಹ ಬೇಡಿಕೆ ಅಂತ ತಿಳ್ಕೊಂಡು ಅನಿಸ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಕ್ಕರೆ ಬೆಲೆ ಮತ್ತು ಕಬ್ಬಿನ ಬಾಯ್ ಪ್ರಾಡಕ್ಟ್ ಅವೆಲ್ಲವುಗಳನ್ನು ಕ್ರೋಢೀಕರಿಸಿಕೊಂಡು ರೈತನ ಬೇಡಿಕೆಯನ್ನ ಈಡೇರಿಸಲಿಕ್ಕೆ ಎಲ್ಲ ಕಾರ್ಖಾನೆಯವರು ಮುಂದೆ ಬರಬೇಕು ಅಂತ ಈ ಸಂದರ್ಭದಲ್ಲಿ ನಾವಾದರೂ ಕೂಡ ಕರೆಯನ್ನು ಕೊಡಲಿಕ್ಕೆ ಬಯಸ್ತೇವೆ. ಆಮೇಲೆ ಅಧಿಕೃತವಾಗಿರುವಂತಹ ಅದು ಸರ್ಕಾರದ ಪ್ರತಿನಿಧಿಗಳೇ ಆಗಿರ್ಬೋದು ಅಥವಾ ಕಾರ್ಖಾನೆಗಳ ಪ್ರತಿನಿಧಿಗಳೇ ಆಗಿರ್ಬೋದು, ಹೋರಾಟಗಾರರ ಜೊತೆಗೆ ಬಂದು ಸೌಹಾರ್ದಯುತವಾಗಿ ಚರ್ಚೆಯನ್ನು ಮಾಡಿ ಒಂದು ಯೋಗ್ಯವಾಗಿರುವಂತಹ ನಿರ್ಣಯಕ್ಕೆ ಬರೋದು ಬಹಳ ಅವಶ್ಯಕತೆ ಅದ. ಆದಷ್ಟು ಬೇಗ ಇದನ್ನು ಮಾಡಿದ್ರೆ ಕಾರ್ಖಾನೆಗಳಿಗೂ ಅನುಕೂಲ ಮತ್ತು ರೈತರು ಬೆಳೆದಿರುವಂಥ ಕಬ್ಬುಗಳಿಗೂ ಕೂಡ ಅನುಕೂಲ. ಇದು ವಿಳಂಬಾಗಿ ಹಿಂಗೆ ಜಕ್ಕೋತ ಹೋಯ್ತು ಅಂದ್ರೆ ಇದರಿಂದ ಕಾರ್ಖಾನೆಯವರು ನುಕ್ಸಾನ್ ಅನುಭವಿಸ್ಬೇಕಾಗ್ತದ, ರೈತರಿಗೂ ವೃಥಾ ತೊಂದರೆ ಆಗ್ತದ. ಆ ಹಿನ್ನೆಲೆಯಲ್ಲಿ ಸೌಹಾರ್ದಯುತವಾದ ಒಂದು ಚರ್ಚೆ ನಡಿಬೇಕು. ಏನು ಉನ್ನಿಸ್ ಬೀಸ್ ಮಾಡಿ ನಮಗೆ ಬೇ ನಾವು ಕೇಳಿದ್ದನ್ನು ಕೊಡಕ್ ಆಗದೇ ಇದ್ರು ಕೂಡ ಏನ್ ಕೊಡಕ್ ಸಾಧ್ಯ ಆಗ್ತದ ಅನ್ನೋದನ್ನ ಸರಿಯಾಗಿ ರೈತರಿಗೆ ಕನ್ವಿನ್ಸ್ ಮಾಡಿ ಇದನ್ನ ಬೇಗ ಒಂದು ತೀರ್ಮಾನ ಮಾಡಿ ಇತ್ಯರ್ಥ ಮಾಡೋದು ಬಹಳ ಸೂಕ್ತ ಅನ್ನುವಂಥ ಮಾತನ್ನು ಕೂಡ ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಇವತ್ತು ರೈತರು ಉಳಿಬೇಕು, ಕಾರ್ಖಾನೆನೂ ಉಳಿಬೇಕು. ಅವೆರಡನ್ನು ಉಳಿಸ್ಬೇಕಾಗಿರುವಂತಹ ಜವಾಬ್ದಾರಿ ಅದು ರೈತರ ಮೇಲೂ ಅದ, ಕಾರ್ಖಾನೆಯ ಮಾಲಕರ ಮೇಲೂ ಅದ. ಆ ಹಿನ್ನೆಲೆಯಲ್ಲಿ ಎರಡೂ ಉಳಿದಾಗನ ಒಂದು ವ್ಯವಸ್ಥೆ ಚೆನ್ನಾಗಿರ್ತದ. ಆ ದಿಶೆಯಲ್ಲಿ ಪೂರಕವಾದ ಒಂದು ಚಿಂತನೆಯನ್ನ ಬೇಗ ಆರಂಭಿಸಬೇಕು ಅನ್ನುವಂಥ ಕರೆಯನ್ನು ನಾವು ಕೊಡ್ಲಿಕ್ಕೆ ಬಯಸ್ತೀವಿ. ಮತ್ತು ನಮ್ಮ ಯಡೂರಿನ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಶ್ರೀಮಠವನ್ನ ಸೇರಿದಂತೆ ಹೋರಾಟಕ್ಕೆ ದವಸ ಧಾನ್ಯಗಳನ್ನ, ರೊಟ್ಟಿಗಳನ್ನ ಕಳಿಸ್ತಾ ಇರೋದು ಒಳ್ಳೆಯ ಬೆಳವಣಿಗೆ. ನಮ್ಮ ಯಡೂರಿನ ಎಲ್ಲರ ರೈತರಿಗೂ ಕೂಡ ದಾನ ಮಾಡಿರುವಂತ ಸರ್ವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸ್ತಾ ಇದ್ದೀವಿ.